ಖ್ಯಾತ ಮನೋವಿಜ್ಞಾನಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಮನೋವೈಜ್ಞಾನಿಕ ಲೇಖಕರಾದ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಅವರು ಶಿವಮೊಗ್ಗದ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಲೋಹಿಯಾ ಪ್ರತಿಷ್ಠಾನ ಐಕ್ಯೂಎಸಿ ಘಟಿಕ ಕ್ಷೇಮ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆ ಕುರಿತಾದ ವಿಶೇಷ ಉಪನ್ಯಾಸ ಮಾಡುತ್ತಾ, ವ್ಯಕ್ತಿಯ ಸರ್ವಾಂಗೀಣ ಬೆಳವಣಿಗೆ ತನ್ನ ಇಪ್ಪತ್ತೈದರ ವಯಸ್ಸಿಗೆ ನಿಲ್ಲುತ್ತದೆ ಎಂದರು. ಪ್ರತಿಯೊಂದು ಸೃಷ್ಟಿಯೂ ಪ್ರಕೃತಿಯಿಂದ ಸಾಧ್ಯವೆಂದರು. ಎಂಬಿಎ ಮತ್ತು ಎಂಕಾಂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಉತ್ತಮ ಪ್ರಶ್ನೆಗಳನ್ನು ಕೇಳಿದ ವಿದ್ಯಾರ್ಥಿಗಳಿಗೆ ಸ್ಥಳದಲ್ಲಿಯೇ ಬಹುಮಾನ ವಿತರಿಸಿದರು. ಸಮಾರಂಭದ ಆರಂಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ ಸಹ್ಯಾದ್ರಿ ವಾಣಿಜ್ಯ ನಿರ್ವಹಣಾ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಅವಿನಾಶ್ ಟಿ ಅವರು, ಅನೇಕರು ತಮ್ಮ ಆತ್ಮಚರಿತ್ರೆಗಳಲ್ಲಿ ನಮ್ಮ ಕಾಲೇಜಿನ ನೆನಪುಗಳನ್ನು ಬರೆದಿದ್ದಾರೆ, ಇದು ಪುಣ್ಯ ಭೂಮಿ ಎಂದು ಹೇಳಿದರು ಹಾಗೂ ಕಾರ್ಯಕ್ರಮದ ಉದ್ದೇಶ ಹಿನ್ನೆಲೆ ತಿಳಿಸಿದರು. ಈ ಸಮಾರಂಭದಲ್ಲಿ ಮಾತನಾಡಿದ ನಾಡಿನ ಖ್ಯಾತ ಕವಿಯತ್ರಿ ಸವಿತಾ ನಾಗಭೂಷಣ್ ಅವರು ಮಾತನಾಡಿ, ಯಾವುದೇ ವ್ಯಾಪಾರಗಳು ಮಾನವೀಯ ಸ್ಪರ್ಶವನ್ನ ಇಲ್ಲದೆ ಮಾಡಬಾರದೆಂದರು. ನಾಡಿನ ಖ್ಯಾತ ಮನೋವೈದ್ಯರಾದ ಡಾಕ್ಟರ್ ಕೆಆರ್ ಶ್ರೀಧರ್ ಮಾತನಾಡಿದರು. ಈ ಸಮಾರಂಭದಲ್ಲಿ Professor Sarala, Doctor K V Giridhar, Doctor Kundan Basavaraj ಹಾಗೂ ಡಾಕ್ಟರ್ ಶಿವಮೂರ್ತಿ ಉಪಸ್ಥಿತರಿದ್ದರು. ಆರಂಭದಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿನಿಯಾದ ಕವಿತಾ ಸ್ವಾಗತಿಸಿದರು. ಅಕ್ಷಿತಾ ಎ ಹಾಗೂ ಮಾನಸ ಕೆ ನಿರೂಪಿಸಿದರು. ಪ್ರಿಯಾ ಅವರು ವಂದಿಸಿದರು.